ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಅರಿವು ವಾಹಿನಿಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ನಾವು ಹಿಂದಿನ ಸಂಚಿಕೆಯಲ್ಲಿ ಕಲ್ಯಾಣದ ಕ್ರಾಂತಿಯ ಸಂದರ್ಭದಲ್ಲಿ ಶರಣರು ಬರೆದಿರಬಹುದಾದಂಥ ವಚನಗಳನ್ನ ಕುರಿತು ಚಿಂತನೆಯನ್ನ ಮಾಡ್ತಾ ಎರಡು ವಚನಗಳನ್ನ ನಿನ್ನೆ ಚಿಂತನೆ ಮಾಡಿದ್ವಿ. ಆ ಒಂದು ವಚನ ಅಂತೂ ಮನ ಮಿಡಿಯುವಂತ ಒಂದು ವಚನ, ಶರಣರ ಮನ ನೊಂದುದಯ್ಯ ಅಂತ ಗುರು ಬಸವಣ್ಣನವರು ಹೇಳುವಂತ ಒಂದು ವಚನ ನಿನ್ನೆ ಹಿಂದಿನ ಸಂಚಿಕೆಯಲ್ಲಿ ನಾವು ನೋಡಿದ್ದೇವೆ. ಹೀಗೆ ಕಲ್ಯಾಣದಲ್ಲಿ ವಿಪ್ಲವ ಸಂಭವಿಸುವ ಅಥವಾ ಒಂದು ಕ್ರಾಂತಿ ಘಟಿಸುವ ಒಂದು ಸೂಚನೆ ಸಿಕ್ಕಿದಂತ ಅಲ್ಲಮ ಪ್ರಭುದೇವರು ಅಲ್ಲಿ ನೆರೆದಿದ್ದಂಥ ಅನುಭವ ಮಂಟಪದ ಎಲ್ಲ ಶರಣರಿಗೂ ತಾವೊಂದು ನಿರೂಪವನ್ನ ಕೊಡ್ತಾ ಇದ್ದಾರೆ. ಆ ನಿರೂಪ ಈ ರೀತಿ ಇದೆ. ಅವಧಿ ಅಳಿಯಿತ್ತು, ವ್ಯವಧಾನ ಉಳಿಯಿತ್ತು, ನಿಜವೇ ನಿಜವನೊಡಗೂಡಿತ್ತು ಕೇಳ ಬಸವಣ್ಣ. ಕಲಿಯುಗದಲ್ಲಿ ಮುಂದೆ ಇರಬಾರದು ನಿಜ ಶರಣರಿಗೆ, ನಡೆ ನೀನು ಕಪ್ಪಡಿಯ ಸಂಗಯ್ಯನಲ್ಲಿ ಒಡಗೂಡು, ಉಳುವೆಯಲ್ಲಿ ನಿಜವನೈದು ನಡೆ ಚನ್ನಬಸವಣ್ಣ. ಮಹವನೊಡಗೂಡು ಮಡಿವಾಳಯ್ಯ, ಸೊಡ್ಡಳ ಬಾಚರಸರು ಮೊದಲಾದ ಪ್ರಮಥರೆಲ್ಲರೂ ನಿಜವನೆಯ್ದುವುದು ನಿರ್ವಯಲ ಸಮಾಧಿಯಲ್ಲಿ. ಬಗಿದು ಹೋಗಿ ಲಿಂಗದೊಳಗೆ ಹೋಗುವವರೆಲ್ಲರೂ ನಡೆಯಿರಿ ಕಾಯವೆರೆಸಿ ಕೈಲಾಸಕ್ಕೆ, ಕಾಯ ಸಹಿತ ಎಯ್ದುವುದು ನಿಮಗೆಲ್ಲರಿಗೆಯೂ ಉಪದೇಶ ಮಂತ್ರ ತಪ್ಪದು. ನಮಗೆ ಕದಳಿಯಲ್ಲಿ ಹೊಕ್ಕು ನಿಜದಲ್ಲಿ ಒಡಗೂಡುವ ಪರಿಣಾಮ ಇದು ನಮ್ಮ ಗುಹೇಶ್ವರ ಲಿಂಗದ ಆಣತಿ ನಿಮಗೆಲ್ಲರಿಗೆಯೂ. ಅಲ್ಲಮ ಪ್ರಭುದೇವರು ಯಾರ್ಯಾರು ಎಲ್ಲಿಗೆ ಹೋಗ್ಬೇಕು ಅನ್ನೋ ಒಂದು ವಿಚಾರವನ್ನ ಈ ಒಂದು ವಚನದಲ್ಲಿ ನಿರೂಪಣೆಯನ್ನು ಕೊಡ್ತಾ ಇದ್ದಾರೆ. ನಾನು ಕದಳಿಗೆ ಹೋಗಿ ಅಲ್ಲಿ ನಾನು ಲಿಂಗ ಧ್ಯಾನದಲ್ಲಿ ನಿರತನಾಗಿ ನಾನು ಐಕ್ಯನಾಗುವ ಅಂತ ಒಂದು ವಿಚಾರವನ್ನ ಹೇಳ್ತಾ ಇದ್ದಾರೆ ಪ್ರಭುದೇವರು. ಬಸವಣ್ಣನವರಿಗೆ ಕಪ್ಪಡಿಯ ಸಂಗಮಕ್ಕೆ ನೀನು ಹೋಗು ಬಸವಣ್ಣ, ಚನ್ನಬಸವಣ್ಣನವರಿಗೆ ಉಳುವೆಗೆ ಕಡೆ ನೀನು ವಚನ ಸಾಹಿತ್ಯವನ್ನ ರಕ್ಷಣೆ ಮಾಡೋದಕ್ಕೋಸ್ಕರ ಉಳುವೆ ಕಡೆಗೆ ಹೋಗು. ಯಾಕಂದ್ರೆ ಅಲ್ಲಮ ಪ್ರಭುದೇವರು ಇಲ್ಲಿಗೆ ಕಲ್ಯಾಣಕ್ಕೆ ಬರೋಕ್ಕದು ಪೂರ್ವದಲ್ಲಿ ಅವರು ನಾಡಿನಾದ್ಯಂತ ಸಂಚರಿಸಿ ದೇಶಾದ್ಯಂತ ಸಂಚರಿಸಿದ್ರು ಅವರು. ಅದರಲ್ಲೂ ಕರ್ನಾಟಕದ ಅವರ ಹುಟ್ಟೂರಾದಂಥ ಬಳ್ಳಿಗಾವಿ, ಅಲ್ಲಿ ಆ ಸುತ್ತಲ ಪರಿಸರ ಅವರಿಗೆಲ್ಲ ಚಿರಪರಿಚಿತ ಇರೋದ್ರಿಂದ ಚನ್ನಬಸವಣ್ಣನವ್ರನ್ನ ನೀನು ಉಳುವೆ ಕಡೆಗೆ ಹೋಗು ಅಂತ ಚನ್ನಬಸವಣ್ಣನವರಿಗೆ ಮಾರ್ಗದರ್ಶನವನ್ನ ಅಲ್ಲಮ ಪ್ರಭುದೇವರು ಮಾಡ್ತಾ ಇದ್ದಾರೆ. ಹಾಗೆ ಎಲ್ಲ ಎಲ್ಲ ಶರಣರ ಹೆಸರುಗಳನ್ನ ಹೇಳಿ ನೀವು ಎಲ್ಲರೂ ಕೂಡ ನಿಜವನೈದುವುದು ಅಂದ್ರೆ ನೀವು ನಿಮ್ಮ ನಿಮ್ಮ ಒಂದು ಲಿಂಗ ಧ್ಯಾನದಲ್ಲಿ ಆ ನಿರತರಾಗಿ ನೀವು ವಚನ ಸಾಹಿತ್ಯವನ್ನು ರಕ್ಷಣೆ ಮಾಡಿಕೊಂಡು ನಂತರದ ದಿನಗಳಲ್ಲಿ ನೀವು ನಿಮ್ಮ ಆ ನಿಜದಲ್ಲಿ ಸತ್ಯದಲ್ಲಿ ಒಡಗೂಡಿ ಅನ್ನುವ ಒಂದು ಪರಿಣಾಮವನ್ನ ಇಲ್ಲಿ ಗುರು ಪ್ರಭುದೇವರು ನಿರೂಪಣೆಯನ್ನ ಎಲ್ಲರಿಗೂ ಕೊಡುವಂತ ಒಂದು ಮನಮಿಡಿಯುವ ವಚನ ಇದಾಗಿದೆ.
ಇದಾದ ನಂತರ ಬಸವಣ್ಣನವರು ಗಡಿಪಾರು ಶಿಕ್ಷೆಯನ್ನ ಸ್ವೀಕರಿಸಿ ಕಲ್ಯಾಣದಿಂದ ಹೊರ ಹೋಗ್ತಾ ಇದ್ದಾರೆ. ಅಂಥ ಒಂದು ಸನ್ನಿವೇಶದಲ್ಲಿ ನೀಲಮ್ಮ ತಾಯಿಯವರು ಒಂದು ವಚನದಲ್ಲಿ ಈ ರೀತಿ ಹೇಳ್ತಾ ಇದ್ದಾರೆ. ಈ ವಚನ ಯಾವ ರೀತಿ ಇದೆ ಅಂತ, ಎಷ್ಟು ಮನಮಿಡಿಯುತ್ತೆ ಅಂತ ನಾವು ಗಮನಿಸಿದ್ರೆ, ಅಟ್ಟಡವಿಯಲ್ಲಿ ಬಿಟ್ಟು ಹೋದಿರಿ ಬಸವಯ್ಯ, ನಟ್ಟ ನಡು ಗ್ರಾಮವ ಕೆಡಿಸಿ ಹೋದಿರಿ ಬಸವಯ್ಯ, ಹುಟ್ಟಿಲ್ಲದ ಬಂಜೆಗೆ ಮಕ್ಕಳ ಕೊಟ್ಟಿರಿ ಬಸವಯ್ಯ, ಆ ಮಕ್ಕಳ ಫಲವಿಲ್ಲದಂತೆ ಮಾಡಿದಿರಿ ಬಸವಯ್ಯ, ಸಂಗಯ್ಯನಲ್ಲಿ ನೀನೆಂತಪ್ಪ ಮಹಿಮನಯ್ಯ ಬಸವಯ್ಯ ಅಂತ ಹೇಳ್ತಾ ಇದ್ದಾರೆ. ಬಸವಣ್ಣನವರ ಧರ್ಮಪತ್ನಿಯಾದಂಥ ನೀಲಮ್ಮ ತಾಯಿಯವರು ಹೇಳೋ ವಚನ, ಅಟ್ಟಡವಿಯಲ್ಲಿ ಬಿಟ್ಟು ಹೋದಿರಿ ಬಸವಯ್ಯ ಅಂತ ಹೇಳ್ತಾರೆ. ಅಂದ್ರೆ ದಟ್ ಅಟ್ಟಡವಿ ದಟ್ಟವಾದಂತಹ ಕಾಡು, ಆ ಕಾಡಿನಲ್ಲಿ ಬಿಟ್ಟು ಹೋಗ್ತಾ ಇದ್ದೀರಲ್ಲ ಬಸವಣ್ಣ ಅಂತ ಹೇಳ್ತಾ ಇದ್ದಾರೆ. ನೋವಿನ ಒಂದು ಪರಾಕಾಷ್ಠೆಯ ವಚನಗಳು. ನಟ್ಟ ನಡುವ ಗ್ರಾಮವ ಕೆಡಿಸಿ ಹೋದಿರಿ ಬಸವಯ್ಯ. ಒಂದು ಗ್ರಾಮ ಹಾಗೋ ಹೀಗೋ ಬದುಕೊಳ್ತಾ ಇತ್ತು, ಕಷ್ಟನೋ ಸುಖನೋ ಬದುಕೊಳ್ತಾ ಇತ್ತು. ಅಂತ ನಟ್ಟ ನಡು ಗ್ರಾಮವ ಕೆಡಿಸಿ ಹೋದಿರಿ ಬಸವಯ್ಯ ಅಂತಂದ್ರೆ ಏನು? ಇಲ್ಲಿ ಅಜ್ಞಾನ ತುಂಬಿತ್ತು. ಆ ಅಜ್ಞಾನದ ಜಾಗದಲ್ಲಿ ಸುಜ್ಞಾನವನ್ನ ಬಿತ್ತಿ ಬೆಳಿಬೇಕು ಅಂತ ಬಸವಣ್ಣನವರು ಬಂದ್ರು, ಹಾಗೆ ಮಾಡಿದ್ರು, ಅಂತ ಸಾಧನೆಯನ್ನ ಮಾಡಿದ್ರು. ಅಜ್ಞಾನ ತುಂಬಿದ ಈ ಜಗತ್ತಿನಲ್ಲಿ ಬೆಳಕನ್ನ ಪಸರಿಸಿದ್ರು. ಆದ್ರೆ ಆ ಪಸರಿಸಿದ ಹುಟ್ಟಿಲ್ಲದ ಮಕ್ಕಳ ಹುಟ್ಟಿಲ್ಲದ ಬಂಜೆಗೆ ಮಕ್ಕಳ ಕೊಟ್ಟಿರಿ ಬಸವಯ್ಯ ಅಂತ ಹೇಳ್ತಾ ಇದ್ದಾರೆ. ಇದರ ಅರ್ಥ ಏನು ಅಂತಂದ್ರೆ, ಇದು ಒಂದು ಬಂಜರ ಭೂಮಿ ಆಗಿತ್ತು. ಅಂದ್ರೆ ಅಜ್ಞಾನದ ಒಂದು ಪರಮಾವಸ್ಥೆ ಅಲ್ಲಿ ಇತ್ತು. ಅಜ್ಞಾನದ ಪರಮಾವಸ್ಥೆ, ಏನು ಸುಜ್ಞಾನ ಅನ್ನೋದು ಎಲ್ಲೂ ಇಲ್ಲವೇ ಇಲ್ಲ. ಅಂಥ ಒಂದು ಸನ್ನಿವೇಶದಲ್ಲಿ ಸುಜ್ಞಾನದ ಮಕ್ಕಳನ್ನ ಅಲ್ಲಿ ಬೆಳೆದ್ರಿ, ಸುಜ್ಞಾನವನ್ನೇ ಬಿತ್ತಿ ಬೆಳೆದ್ರಿ ಅಂತ ಅದರ ಅರ್ಥ. ಬಂಜೆಗೆ ಮಕ್ಕಳ ಕೊಟ್ಟಿರಿ ಅಂತ. ಹಾಗೆ ಅಂಥ ಒಂದು ನಾಡು ಸುಜ್ಞಾನ ಭರಿತವಾಗಿ ಬೆಳೆದು ಒಂದು ಫಲವನ್ನ ಕೊಡ್ಬೇಕಾದ್ರೆ ಏನಾಯ್ತು ಅಂದ್ರೆ, ಕಲ್ಯಾಣದಲ್ಲಿ ಕ್ರಾಂತಿ ಘಟಿಸ್ತಾ ಇದೆ. ಈ ಕ್ರಾಂತಿಯಿಂದ ಆ ಮಕ್ಕಳು ಫಲವನ್ನ ಉಣ್ಣುವುದಕ್ಕೆ ಮುಂಚೆಯೇ ಮೊದಲೇ ಇಲ್ಲಿ ಆ ಗ್ರಾಮ ಕೆಟ್ಟು ಹೋಗ್ತಾ ಇದೆ. ನಟ್ಟ ನಡು ಗ್ರಾಮವ ಕೆಡಿಸಿ ಹೋದಿರಿ ಬಸವಯ್ಯ ಅಂತ ಒಂದು ನೋವಿನ ವಚನವನ್ನ ತಮ್ಮ ಮನಸ್ಸಿನ ಎದೆಯ ದನಿಯಲ್ಲಿ, ಎದೆಯ ಆಳದಲ್ಲಿ ಹುದುಗಿದ ಒಂದು ನೋವನ್ನ ಹೊರ ಹಾಕ್ತಾ ಇದ್ದಾರೆ ಈ ವಚನದ ಮೂಲಕ. ಯಾರು? ನೀಲಮ್ಮ ತಾಯಿ. ಅದೇ ನೀಲಮ್ಮ ತಾಯಿಯವರು ಮತ್ತೊಂದು ವಚನ ಈ ರೀತಿ ಇದೆ. ಕಲ್ಯಾಣವಿಲ್ಲ ಕೈಲಾಸವಿಲ್ಲ ಬಸವ, ಕಲ್ಯಾಣವಿಲ್ಲದ ಕಾರಣ ಕೈಲಾಸವಿಲ್ಲವೆನಗೆ. ಆ ಕಲ್ಯಾಣ ಕೈಲಾಸವಾಯಿತ್ತು ಬಸವ, ಕಲ್ಯಾಣವಳಿದು ಕೈಲಾಸವಾದ ಬಳಿಕ ಬಸವನ ಮೂರ್ತಿ ಇಲ್ಲ. ಬಸವನ ಮೂರ್ತಿಯ ನರಿಯದ ಕಾರಣ ಕೈಲಾಸವಿಲ್ಲ, ಕಲ್ಯಾಣವಿಲ್ಲ ಸಂಗಯ್ಯ ಅಂತ ಹೇಳ್ತಾರೆ. ಅಂದ್ರೆ ಯಾವ ಬಸವಣ್ಣನವರು ಕಲ್ಯಾಣವನ್ನ, ಹೆಸರೇ ಇಲ್ಲವಂತ ಇಲ್ಲದಂತ ಕಲ್ಯಾಣವನ್ನ ನಿಜವಾಗಿಯೂ ಕಲ್ಯಾಣದ ಬೀಡಾಗಿ ಮಾರ್ಪಡಿಸಿದ್ರು, ಅಂಥ ಬಸವಣ್ಣ ಸಂ ಅವರು ಕಲ್ಯಾಣವನ್ನ ತೊರೆದು ಹೋದ ಮೇಲೆ ಅಲ್ಲಿ ಕಲ್ಯಾಣವೂ ಇಲ್ಲ, ಕೈಲಾಸವೂ ಇಲ್ಲ ಅನ್ನುವ ಒಂದು ವಿಚಾರವನ್ನ ಈ ವಚನದಲ್ಲಿ ತಿಳಿಸಿಕೊಡ್ತಾ ಇದ್ದಾರೆ. ಅಂದ್ರೆ ಅವರ ಮನಸ್ಸಿನ ವೇದನೆಗಳು ಈ ಎಲ್ಲಾ ವಚನಗಳಲ್ಲಿ ನಮಗೆ ನಿವೇದನೆ ಆಗ್ತಾ ಇದೆ. ಇನ್ನೊಂದು ಬಹಳ ಅತಿ ಮುಖ್ಯವಾದಂತಹ ವಚನ ಇದೆ ಇಲ್ಲಿ, ಗುರು ಬಸವಣ್ಣನವರ ವಚನ. ಅವರು ಕಲ್ಯಾಣದಿಂದ ಬಿಜ್ಜಳನಿಂದ ಆ ಗಡೀಪಾರು ಶಿಕ್ಷೆಯನ್ನ ಸ್ವೀಕರಿಸಿ ಹೊರ ಹೋಗ್ತಾ ಇರುವಂತ ಸಂದರ್ಭದಲ್ಲಿ ಕಪ್ಪಡಿ ಸಂಗಮಕ್ಕೆ ಹೋಗ್ತಾ ಇದ್ದಾರೆ ಪ್ರಭುದೇವರ ನಿರೂಪಣೆಯ ಪ್ರಕಾರ. ಹಾಗೆ ಹೋಗಬೇಕಾದ್ರೆ ಈ ವಚನ ಆ ಒಂದು ನಮಗೆ ರಚಿಸಿರಬಹುದು ಅನ್ನೋ ಒಂದು ಮಾಹಿತಿ ಯಾವುದು ಅಂದ್ರೆ, ಲಕ್ಷದ ಮೇಲೆ ತೊಂಬತ್ತಾರು ಸಾವಿರ ವಚನ ನಿತ್ಯ ಭಂಡಾರಕ್ಕೆ ಸಂದಿತ್ತಯ್ಯ, ಬೆಟ್ಟಕ್ಕೆ ಬಳ್ಳು ಬೊಗಳಿದಂತಾಯಿತ್ತಯ್ಯ, ಕರೆದುಕೊಳ್ಳಯ್ಯ ಓ ಎನ್ನಯ್ಯ ಕೂಡಲ ಸಂಗಮ ದೇವಯ್ಯ. ನಾನಲ್ಲಿ ಗುರು ಬಸವಣ್ಣನವರು ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಲಕ್ಷದ ಮೇಲೆ ತೊಂಬತ್ತಾರು ಸಾವಿರ ವಚನ ನಿತ್ಯ ಭಂಡಾರಕ್ಕೆ ಸಂದಿತ್ತಯ್ಯ. ಅಂದ್ರೆ ಈ ಈ ವಚನದ ಪ್ರಕಾರ ನೋಡೋದಾದ್ರೆ ಪ್ರತಿನಿತ್ಯ ಆ ಅನುಭವ ಮಂಟಪದ ಗ್ರಂಥ ಭಂಡಾರಕ್ಕೆ ಒಂದು ಲಕ್ಷದ ತೊಂಬತ್ತಾರು ಸಾವಿರ ವಚನ ನಿತ್ಯ ಭಂಡಾರಕ್ಕೆ ಸಂದಿತ್ತು ಅಂದ್ರೆ ಅಷ್ಟು ವಚನಗಳು ಅಲ್ಲಿಗೆ ಸಲ್ಲಿಕೆ ಆಗ್ತಾ ಇತ್ತು ಅನ್ನುವ ಒಂದು ಅರ್ಥ ಇದ್ರೆ ಮೇಲ್ನೋಟಕ್ಕೆ ಇದೆ. ಆದ್ರೆ ಒಳಾರ್ಥ ಆ ಬಹುಶಃ ಅಷ್ಟು ಒಂದು ನುಡಿ ಸಂಪಾದನೆ ಆಗ್ತಾ ಇತ್ತು, ಒಂದು ಅನುಭವ ಮಂಟಪದ ಅನುಭಾವಿಗಳ ನುಡಿ ಸಂಪಾದನೆ ಆಗ್ತಾ ಇತ್ತು ಅನ್ನುವ ರೀತಿಯಲ್ಲಿ ಇದನ್ನ ತೆಗೆದುಕೊಳ್ಬಹುದೇನೋ ಅಂತ ನನ್ನ ಒಂದು ಅನಿಸಿಕೆ. ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ತಿಳಿಸಿ. ಯಾಕೆಂದ್ರೆ ಎಲ್ಲ ಒಂದು ಲಕ್ಷದ ಮೇಲೆ ತೊಂಬತ್ತಾರು ಸಾವಿರ ಜನ ಎಲ್ಲರೂ ಕೂಡ ವಚನಕಾರರಾಗಿರ್ಲಿಲ್ಲ. ಏಳ್ನೂರ ಎಪ್ಪತ್ತು ಜನ ಏನು ಶರಣರಿದ್ರು ಅವರು ಮಾತ್ರ ವಚನ ರಚನೆಯಲ್ಲಿ ನಿರತರಾಗಿದ್ರು. ಅದರಲ್ಲೂ ಇವಾಗ ಸಿಕ್ಕಿರೋದು ನಮಗೆ ಕೇವಲ ಬೆ ಇನ್ನೂರ ಐವತ್ತು ಇನ್ನೂರ ಎಪ್ಪತ್ತು ಅಷ್ಟರ ಒಳಗಡೆನೆ ವಚನ ಸಾಹಿ ವಚನಕಾರರು ಸಿಕ್ಕಿರೋದು. ಅದು ಏನು ಈ ಆಧುನಿಕ ವಚನಕಾರರು ಸೇರಿ. ಹಾಗಾಗಿ ಈ ಒಂದು ಲಕ್ಷದ ಮೇಲೆ ತೊಂಬತ್ತಾರು ಸಾವಿರ ಜನರು ಶರಣರು ವಚನ ಬರಿತಾ ಇರ್ಲಿಲ್ಲ. ಹಾಗಾಗಿ ಇದು ಬಹುಶಃ ಅವರೆಲ್ಲರ ಮಾತುಗಳು ಕೂಡ ವಚನಗಳೇ ಆಗಿದ್ದವು. ಎಲ್ಲರೂ ಅವ್ರ ಶರಣರು ಆಡುವ ಮಾತುಗಳೇ ವಚನಗಳಾಗಿದ್ದ ಕಾರಣ, ಅವೆಲ್ಲವೂ ಪವಿತ್ರ ಮಂತ್ರಗಳ ಸ್ವರೂಪವೇ ಆಗಿದ್ದ ಕಾರಣ ಈ ವಚನ ಈ ರೀತಿ ಹೇಳಿರಬಹುದು. ಲಕ್ಷದ ಮೇಲೆ ತೊಂಬತ್ತಾರು ಸಾವಿರ ವಚನ ನಿತ್ಯ ಭಂಡಾರಕ್ಕೆ ಸಂದಿತ್ತಯ್ಯ, ಪ್ರತಿನಿತ್ಯ ಇಷ್ಟು ವಚನ ಸಲ್ತಾ ಇತ್ತು ಅಂತ ಹೇಳ್ತಾ ಇದ್ದಾರೆ. ಬೆಟ್ಟಕ್ಕೆ ಬಳ್ಳು ಬೊಗಳಿದಂತಾಯಿತ್ತಯ್ಯ ಅಂದ್ರೆ ಇದರ ಅರ್ಥ ಏನು ಅಂದ್ರೆ, ಗುರು ಬಸವಣ್ಣನವರು ಕಲ್ಯಾಣವನ್ನ ಬಿಟ್ಟು ಕಪ್ಪಡಿ ಸಂಗಮಕ್ಕೆ ಹೋಗ್ಬೇಕಾದ್ರೆ ಹಲವಾರು ತಿಂಗಳುಗಟ್ಟಲೆ ತಗೊಂಡಿದೆ ಅಥವಾ ವಾರಗಟ್ಟಲೆ ತಗೊಂಡಿದೆ. ಅದು ಸುಮಾರು ಮುನ್ನೂರು ನಾನ್ನೂರು ಕಿಲೋಮೀಟರ್ ದೂರ ಇದೆ ಕಲ್ಯಾಣದಿಂದ ಕೂಡಲ ಕಪ್ಪಡಿ ಸಂಗಮ. ಅಷ್ಟು ದೂರ ಪ್ರಯಾಣ ಮಾಡಬೇಕಾದ್ರೆ ಅವರು ಒಂದು ದಿನಕ್ಕೆ ಹೋಗಿರಕ್ ಸಾಧ್ಯ ಇಲ್ಲ. ಹಾಗಾಗಿ ದಾರಿಯಲ್ಲಿ ಹೋಗ್ತಾ ಹೋಗ್ತಾ ಅವರು ಏನು ಅಲ್ಲಿ ಉಳ್ಕೊಳ್ತಾ ವಾಸ್ತವ್ಯನ್ನ ಮಾಡ್ತಾ ಮಾಡ್ಬೇಕಾದ್ರೆ ಎಲ್ಲ ಭಕ್ತರ ಮನೆಗಳಲ್ಲಿ ಬಸವಾನುಯಾಯಿಗಳು ಅಲ್ಲೆಲ್ಲ ಕಡೆ ಸೇರ್ಕೊಬಿಟ್ಟಿದ್ರೆ ಅಲ್ಲ, ಅಂದ್ರೆ ಎಲ್ಲ ಅಲ್ಲೆಲ್ಲ ಧರ್ಮ ಪ್ರಚಾರ ಆಗಿತ್ತು. ಆ ಕಾರಣದಿಂದಾಗಿ ಎಲ್ಲರ ಮನೆಗಳಲ್ಲಿ ಪ್ರತಿಲಿಪಿಯಾದಂತ, ಅಂದ್ರೆ ಪ್ರತಿ ಮಾಡಿದಂತ ವಚನಗಳ ಕಟ್ಟುಗಳು ಎಲ್ಲ ಮನೆಗಳಲ್ಲಿ ಅಲ್ಲಿ ಸೇರ್ಕೊಂಡಿವೆ, ಮಠಗಳಲ್ಲಿ ಮನೆಗಳಲ್ಲಿ ಅಲ್ಲಿ ಸೇರ್ಕೊಬಿಟ್ಟಿವೆ. ಆ ನೆಲೆಯಲ್ಲಿ ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಅಲ್ಲಿ ಇಲ್ಲಿ ಬಸವ ಕಲ್ಯಾಣದಲ್ಲಿ ಅನುಭವ ಮಂಟಪದಲ್ಲಿ ಇದ್ದಂತ ವಚನ ಸಾಹಿತ್ಯ ಯಾವುದು ಅಂದ್ರೆ ಮೂಲ ವಚನ ಸಾಹಿತ್ಯ. ಅದರ ನಕಲು ಪ್ರತಿಗಳು ಹೊರಗಡೆ, ಕಲ್ಯಾಣದಿಂದ ಹೊರಗಡೆ ಎಲ್ಲ ಕಡೆ ನಾಡಿನಾದ್ಯಂತ ವ್ಯಾಪಿಸಿ ಭಕ್ತರ ಮನೆಗಳಲ್ಲಿ ಸೇರ್ಕೊಬಿಟ್ಟಿದ್ದಾವೆ. ಹಾಗಾಗಿ ಕಲ್ಯಾಣದಲ್ಲೇ ಬಸವಣ್ಣನವರಿಗೆ ವಿಚಾರ ತಲುಪ್ತಾ ಇದೆ, ಕಲ್ಯಾಣದಲ್ಲಿ ಕಲ್ಯ ವಚನಗಳ ಕಟ್ಟುಗಳನ್ನ ಸುಡ್ತಾ ಇದ್ದಾರೆ ಬಿಜ್ಜಳನ ಸೈನಿಕರು ಅಥವಾ ಏನೋ ಯಥಾಸ್ಥಿತಿವಾದಿಗಳು ಅನ್ನೋ ವಿಚಾರ ಬಸವಣ್ಣನವರ ಕಿವಿಗೆ ಬೀಳ್ತಾ ಇದ್ದಾಗೇನೆ ಅವರಿಗೆ ಒಂದ್ ಸ್ವಲ್ಪ ಕಾಲ ನೋವಾಗುತ್ತೆ. ಏನಪ್ಪಾ, ನಾವು ಇಷ್ಟು ವರ್ಷಗಳ ಕಾಲ ನಡೆಸಿದಂತ ಅನುಭವ ಮಂಟಪ ಮತ್ತೆ ಸಂಪಾದಿಸಿದಂತ ವಚನ ಸಾಹಿತ್ಯ ಎಲ್ಲ ಸುಟ್ಟು ಹೋಗ್ತಾ ಇದೆ ಅಂತ. ಆದ್ರೆ ಅದನ್ನ ಇಲ್ಲಿ ಹೊರ ನಾಡಿನ ಹೊರಗಡೆ ಬಂದು, ಕಲ್ಯಾಣದಿಂದ ಹೊರಗಡೆ ಬಂದು ಇಲ್ಲಿ ನೋಡ್ತಾ ಇದ್ದಾರಲ್ಲ, ಪ್ರತಿಯಾದಂತ ವಚನಗಳು, ಅದರ ನಕಲು ಕಾಪಿ ಪ್ರತಿಗಳು ನಾಡಿನಾದ್ಯಂತ ವಚನಗಳು ಸೇರ್ಕೊಬಿಟ್ಟಿದ್ದಾವೆ. ಹಾಗಾಗಿ ಅವರಿಗೆ ಒಂದು ಸಮಾಧಾನ ಏನ್ ಸಿಗ್ತಾ ಇದೆ ಅಂದ್ರೆ, ಅಲ್ಲಿ ಸುಡ್ತಾ ಇರ್ತಕ್ಕ ಸುಡ್ತಾ ಇರುವ ವಚನ ಸಾಹಿತ್ಯ ಸ್ವಲ್ಪ ಮೂಲ ಪ್ರತಿಗಳು, ಆದ್ರೆ ನಕಲು ಪ್ರತಿಗಳು ಇಲ್ಲೆಲ್ಲಾ ಕಡೆ ಸೇರ್ಕೊಂಡಿರೋದ್ರಿಂದ ಅದರ ಸಾಹಿತ್ಯಕ್ಕೇನು ಧಕ್ಕೆ ಆಗೋದಿಲ್ಲ ಅನ್ನುವ ಒಂದು ಸಮಾಧಾನ ಅವರಿಗೆ ಉಂಟಾಗ್ತಾ ಇದೆ. ಆ ನಿಟ್ಟಿನಲ್ಲಿ ಈ ರೀತಿ ಹೇಳ್ತಾ ಇರ್ಬೋದು, ಬೆಟ್ಟಕ್ಕೆ ಬಳ್ಳು ಬೊಗಳಿದಂತಾಯಿತ್ತಯ್ಯ ಅಂತ ಹೇಳ್ತಾರೆ. ಅಂದ್ರೆ ಕಲ್ಯಾಣದಲ್ಲಿ ಏನು ಯಥಾಸ್ಥಿತಿವಾದಿಗಳು ಒಂದು ಕ್ರಾಂತಿಯನ್ನ ಸಾರಿದ್ದಾರೆ, ಆ ಕ್ರಾಂತಿ ಅಲ್ಲಿ ನಡೀತಾ ಇರೋದು ಬೆಟ್ಟಕ್ಕೆ, ಬೃಹದಾಕಾರವಾದಂತ ಬೆಟ್ಟಕ್ಕೆ ಒಂದು ನರಿ ಕೂಳಿ ಕೂಗಿದಂತೆ ಆಗ್ತಾ ಇದೆ. ಇಲ್ಲಿ ಹೊರಗಡೆ ವಚನ ಸಾಹಿತ್ಯ ಬೆಟ್ಟದಷ್ಟಿದೆ, ಕಲ್ಯಾಣದಲ್ಲಿ ಸುಡ್ತಾ ಇರುವಂತ ವಚನ ಸಾಹಿತ್ಯ ಅಲ್ಪ ಪ್ರಮಾಣದ್ದು ಅನ್ನೋ ಒಂದು ಸಮಾಧಾನ ಗುರು ಬಸವಣ್ಣನವರಿಗೆ ಆ ಉಂಟಾಗ್ತಾ ಇದೆ ಅನ್ನೋ ಒಂದು ರೀತಿಯಲ್ಲಿ ನಾವು ಅರ್ಥ ಮಾಡ್ಕೋಬಹುದೇನೋ ಅಂತ ನನ್ನ ಒಂದು ಅನಿಸಿಕೆ. ಹಾಗಾಗಿ ಆ ಸಂತೃಪ್ತ ಭಾವನದಿಂದ ಗುರು ಬಸವಣ್ಣನವರು ಹೇಳ್ತಾ ಇದ್ದಾರೆ, ಓ ಎನ್ನಯ್ಯ ಕರೆದುಕೊಳ್ಳಯ್ಯ, ಓ ಎನ್ನಯ್ಯ ಕೂಡಲ ಸಂಗಮ ದೇವ. ಅಂದ್ರೆ ನಾನು ಬಂದ ಕೆಲಸ ಸಾರ್ಥಕವಾಯ್ತು, ನಾನು ಬಾಲ್ಯದಲ್ಲಿ ಯಾವ ಉದ್ದೇಶದಿಂದ ಮನೆಯನ್ನ ತೊರೆದು ಬಂದೆನೋ ಅಂಥ ಒಂದು ಉದ್ದೇಶ ಇಂದು ಈಡೇರಿದೆ, ಒಂದು ಸಾರ್ಥಕವಾಯ್ತು ನನ್ನ ಜೀವನ ಅನ್ನೋ ಒಂದು ರೀತಿಯಲ್ಲಿ ನಾ ಹಾಕಿದಂತ ಎಫರ್ಟ್ ಏನಿದೆ ಆ ಒಂದು ಪರಿಶ್ರಮ ಸಾರ್ಥಕವಾಯಿತು ಅನ್ನೋ ಒಂದು ಸಾರ್ಥಕ ಮನೋಭಾವ ಅವರಲ್ಲಿ ವ್ಯಕ್ತ ಆಗ್ತಾ, ಕರೆದುಕೊಳ್ಳಯ್ಯ ನನ್ನ ಜೀವನ ಸಾರ್ಥಕ ಆಯಿತು ಅಂತ ನಿವೇದನೆಯನ್ನ ಮಾಡ್ಕೊಳ್ತಾ ಇದ್ದಾರೆ ಅನ್ನುವ ರೀತಿಯಲ್ಲಿ ಈ ವಚನ ಇದೆ. ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು. ಮತ್ತೆ ಮುಂದೆ ಇನ್ನೂ ಕೆಲವು ವಚನಗಳ ಮುಖಾಂತರ ಮುಂದಿನ ಒಂದು ಸಂಚಿಕೆಯಲ್ಲಿ ಭೇಟಿಯಾಗೋಣ. ಇವೆಲ್ಲವೂ ಕೂಡ ಕಲ್ಯಾಣದ ಕ್ರಾಂತಿಯ ಒಂದು ಸಂದರ್ಭದಲ್ಲಿ ನಡೆದಿರಬಹುದು, ಬರೆದಿರಬಹುದಾದಂಥ ವಚನಗಳು ಅನ್ನುವ ಒಂದು ಊಹೆಯೊಂದಿಗೆ ನಾನು ಈ ವಿಚಾರಗಳನ್ನು ತೆಗೆದುಕೊಂಡು ಬರ್ತಾ ಇದ್ದೇನೆ. ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ದಾಖಲಿಸಿ ಅಂತ ಕೇಳ್ಕೊಳ್ತಾ ಚಿಂತನೆಗೆ ಮಂಗಳಾಡ್ತಾ ಇದ್ದೇನೆ. ಧನ್ಯವಾದಗಳು. ಶರಣು ಶರಣ.